ನಾನ್ರಿ ಲಲ್ಲಿ.
ಎಂತದ?
ಹಲೋ, ನಾನು ಮೇಡಮ್ಮು ಯಾಮಿನಿ ಅಂತ ಸರ್.
ಯಾಮಿನಿ?
ಯಾಮಿನಿ ಅಂತ. ನೀವು ಟಿಕ್ ಟಾಕಲ್ಲಿ ಡ್ಯಾನ್ಸ್ ಮಾಡಿದ್ದೀರಲ್ಲ ಸರ್, ಅದು ಯಾವ ಪ್ಲೇಸು ಸರ್ ಅದು? ಟಿಕ್ ಟಾಕಲ್ಲಿ ಡ್ಯಾನ್ಸ್ ಮಾಡಿದ್ದೀರಲ್ಲ ನೀವು, ಅದು ವಿಡಿಯೋ ಹಾಕಿದ್ರಲ್ಲ, ಅದು ಯಾವ ಪ್ಲೇಸು ಸರ್?
ಹಾಂ,
ತುಂಬ ಚೆನ್ನಾಗಿದೆ ಆ ಪ್ಲೇಸ್ ಅದು.
Pant seat seat T shirt.
ಹಾಂ ಹಾಂ
ಗೀರ್ಗಿರು.
ಹಾಂ ಹಾಂ
ಚಿಕ್ಕಮಗಳೂರು.
ಹಾಂ.
ಚಿಕ್ಕಮಗಳೂರು ಚಿಕ್ಕಮಗಳೂರು ಗುಳ್ಳಯನಗಿರಿ ಬುಳ್ಳಗಿರಾಯನ ಬೆಟ್ಟ.
ಸರ್ ಸರ್ ಹಲೋ ನರಸಿಂಹರಾಜು ಅವರೇ, ಬೇಜಾರು ಮಾಡ್ಕೊಂಬಿಡಿ, ನಿಮ್ಗೇನೋ ತೊದ್ಲಾ?
ಬುಳ್ಳಗಿರಾಯನ. ಓ, ಬುಳ್ಗಿರಾಯನ ಬೆಟ್ಟ.
ಅಲ್ಲ, ತೊದ್ಲಿದೆಯಾ ನಿಮಗೆ ಮಾತು?
ಇಲ್ಲ, ತೊದ್ಲೇನಿಲ್ಲ, ಕರೆ ಮಾತಾಡ್ತಾ ಇದ್ದೀವಿ.
ಮಾತಾಡಿ, ಸಾರಿ, ಏನೋ ಬೇಜಾರು ಮಾಡ್ಕೊಂಬಿಡಿ. ನೀವು ಡ್ಯಾನ್ಸ್ ಮಾಡಿದಿರಲ್ಲ, ಪ್ಲೇಸ್ ಯಾವುದು ಅಂತ ತಿಳ್ಕ ನಾವು ಹೋಗೋದಕ್ಕೆ.
ಆಯ್ತು. ಬುಳ್ಳಗಿರಿ ಬೆಟ್ಟ.
ಮುಳ್ಳಯ್ಯನಗಿರಿ ಬೆಟ್ಟ ಸರ್. ಅದು ಫಸ್ಟ್ ಟೈಮ್ ಮಾಡಿದಿರಲ್ಲ ಸರ್, ಒಂದು ಪಂಚೆಯಲ್ಲಿ ರೆಡ್ ಶರ್ಟು ನೋಡಿ,
ಶರ್ಟು
ರೆಡ್ ಶರ್ಟು ಒಂದು ಪಂಚೆ ಉಟ್ಕೊಂಡಿದ್ದೀರಲ್ಲ, ಅದು ಆ ಟಿಕ್ ಟಾಕ್ ಇಲ್ಲಿದ್ದು ಸರ್?
ಅದು ಇದಲ್ವರ KRS ಅಂತ, ಇದು ಮೈಸೂರ್ ಹತ್ರ.
ಓಕೆ ಸರ್, thank you. ನೀವು ತುಂಬ ಚೆನ್ನಾಗಿ ಮಾಡಿದ್ದೀರ ಸರ್ ಡ್ಯಾನ್ಸ್ ಅದು.
ಇಲ್ಲ, ಡ್ಯಾನ್ಸ್ ಮಾಡ್ಲಿಕ್ಕೆ ಕುತ್ಕೊಂಡು ಹಿಂಗ್ ಕೈ ಸೆಂಡ್ ಮಾಡಿದೀನಿ ಅಷ್ಟೇ.
ಅಲ್ಲ ಅಲ್ಲ, ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ತುಂಬ ಫೆಂಟಾಸ್ಟಿಕ್ ಆಗಿ ಮಾಡಿದ್ದೀರಾ ಸರ್.
ಹ್ಮ್
ನಾವು ನಿಮ್ಮ ಅಭಿಮಾನಿ ಆಗ್ಬಿಟ್ವಿ ಸರ್. ತುಂಬ ಚೆನ್ನಾಗಿ ಸರ್. ನಿಮ್ಮ
ಯಾವ ಯಾವ ಅಭಿಮಾನಿಗಳು ಏನೋ ಸ್ವಾಮಿ, ಕೈ ಸೆಂಡ್ ಹಿಂಗ್ ಆಡಿ ಇದು ಮಾಡಿದ್ದು ನಮ್ಮ ಈ ಯಾವ ಈ ಕಡ್ಲೆಪುರಿ ಗಾಳಿ ತೂರ್ಕೊಂಡು ಹೋಗ್ತಾವಲ್ಲ, ಕಡ್ಲೆಪುರಿ ಹಾಕಿರೋ ಇರ್ತಾವ್ರ, ಈ ಬೀದಿಗೆ ಗಾಳಿ ಬೀಸದ ಕಡ್ಲೆಪುರಿ ಹಚ್ಚಿರ್ತಾವ್ರ.
ಏನೋ ಸರ್ ಅದು ಗೊತ್ತಿಲ್ಲ. ಒಳ್ಳೊಳ್ಳೆ ಕವನಗಳೆಲ್ಲ.
ಅಲ್ಲ ಅಕ್ಕ, ಕಡ್ಲೆಪುರಿ ಗಾಳಿಗೆ ಇರ್ತಾವ, ಬೀಳ್ತಾವ ಕೆಳಗೆ.
ಇಲ್ಲ ಇಲ್ಲ, ಹೋಗ್ತಾವ, ಗಾಳಿಗೆ ತೂರ್ಕೊಂಡು ಹೋಗ್ತಾವೆ ಸರ್.
ಓ, ಹಂಗೆ ಎಂತ ಎಂತ ಕಲಾವಿದ್ರ ಅವ್ರೆ ನೀವು. ಈಗ ಸೊಂಟನೆ ಮೈಯೆಲ್ಲ ಮುರಿದು ಡ್ಯಾನ್ಸ್ ಮಾಡೋರವ್ರೆ, ಆಮೇಲೆ ಎಂತೆಂತ ಫೈಟ್ ಹೊಡಿಯೋರವ್ರೆ. ನಮ್ದೇ ಆದ ಸ್ವಾಮಿ ಆದ ಹಿಂಗ್ ಕೈ ಸೆಂಡ್ ಮಾಡಿ ಮೂರ್ ಮೂರ್ ಹೆಜ್ಜೆ ಹಿಂಗೆ ಕುಣ್ದಿರೋದು, ಹೊಟ್ಟೆ ಎಳ್ಕೊಂಡು.
ಅದು ಅದು ನಿಮ್ಮ ದೊಡ್ಡತನ ಸರ್. ನೀವು ನೋಡ್ ಗೊತ್ತಾ, ನೀವು ಕಲೆಗೆ ಬೆಲೆ ಕೊಡ್ತೀರಾ, ಹಾಗಾಗಿ ನೀವು ದೊಡ್ಡವರು ಅಂತ ಹೇಳ್ಕೊಂತ ಇಲ್ಲ ಅಲ್ವಾ ಸರ್? ನಿಮ್ಮ ಹೆಸರು ನರಸಿಂಹರಾಜುನಾ?
ನಮ್ಗೇನಿಲ್ಲ, ನಾವು ಕಡ್ಲೆಪುರಿ ತೂರ್ಕೊಂಡು ಹೋಗಿ ಕಡ್ಲೆಪುರಿ ತಂದು ನಾವೇನು ಡ್ಯಾನ್ಸ್ ಮಾಸ್ಟರ್.
ಇಲ್ಲ ಇಲ್ಲ ಬಿಡಿ, ನೀವು ಈ ನಿಮ್ಮ ಮಾತಲ್ಲೇ ಗೊತ್ತಾಗುತ್ತೆ ನೀವು ಇನ್ನು ಎಷ್ಟು ದೊಡ್ಡ ಮನುಷ್ಯರು ನೀವು ಅಂತ ಎಲ್ಲ ಗೊತ್ತಾಗ್ತದೆ. ನೀವು ರಾಜಕಾರಣಿ ಏನೋ ಆಗಿದ್ದೀರಾ ಸರ್?
ರಾಜಕಾರಣಿ?
ಹಾಂ, ಪೊಲಿಟಿಷಿಯನ್.
ಪೊಲಿಟಿಷಿಯನ್ನ ನೀವು?
ರಾಜಕಾರಣಿ ಇಲ್ಲ ಸರ್, ರಾಜಕಾರಣಿನೂ ಇಲ್ಲ, ಅಪ್ಸಿಯಲ್ಸು ಅಲ್ಲ, ಏನಿಲ್ಲ.
ಹಾಂ ಹಾಂ.
ಒಂದು ಎಲ್ಲ ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ, ತುಮಕೂರು ವ್ಯಾಪಾರ ತರೋದು, ವ್ಯಾಪಾರ ಮಾಡೋದು.
ಯಾವ ಊರು ಸರ್ ನಿಮ್ಮದು? ಹಲೋ
ನಿಮ್ದು ಯಾವ ಊರು?
ಸರ್.
ನಿಮ್ದು ಯಾವ ಊರು?
ಸರ್ ನಮ್ಮ ದಾವಣಗೆರೆ ಸರ್.
ನಾವು ತುಮಕೂರು.
ತುಮಕೂರು. ತುಮಕೂರು ಹತ್ರ ಎಲ್ಲಿದೆ ಸರ್? ನಿಮ್ಮ ಫೋನ್ ನಂಬರ್ ಹಾಕಿಲ್ವಲ್ಲ ಸರ್ ಇದರಲ್ಲಿ?
ತುಮಕೂರು ಸಿಟಿನೇ ಮೇಡಮ್, ತುಮಕೂರು ಸಿಟಿ. ಇದು government junior college opposite fourth floor house ಇದೆ ನಮ್ದು.
ಹ್ಞೂ.
ಆಮೇಲೆ ನಮ್ದು ಗೆಸ್ಟ್ ಇದು ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ಇದು ಏನೋ ಪಾರ್ಕಿಂಗ್ ಇದೆ, ಕಾರ್ಗಳಿದಾವೆ, ಎಲ್ಲ ಇದೆ ಮೇಡಮ್ ಅವರೇ.
ಓಕೆ ಸರ್, thank you, ತುಂಬ ಚೆನ್ನಾಗಿರಿದೆ.
Thank you.
ಅದು ಅದು ಅದಕ್ಕೆ ಕೇಳಿದೆ ಸರ್, ಅದು ಪ್ಲೇಸ್ ಎಲ್ಲಿ ಬೇಕು ಅಂತ ತಿಳ್ಕೊಬೇಕಾಗಿತ್ತು.
ಇಲ್ಲ, ನಮ್ಮದು ಬಂದು ಅಲ್ಲಿ ಬಂದು
ಹಾಂ.
ಯಾರನ್ನ ಕೇಳಿದ್ರು ತುಮಕೂರಲ್ಲಿ ಕೇಳಿದ್ರು ಹೇಳ್ತಾರೆ ಸರ್ ನಮ್ಮ ಅಡ್ರೆಸ್.
ಇಲ್ಲ ಸರ್, ನಾವೇನು ಬರೋ ಅಂಥದ್ದಿಲ್ಲ, ಸುಮ್ಮನೆ ಆ ಪ್ಲೇಸ್ ಯಾವ್ದು ತಿಳ್ಕೊಬೇಕಾಗಿತ್ತು.
ಹ್ಮ್ ಹ್ಮ್
ನೀವು ಏನೋ ಬಂದರೆ ಅಲ್ಲಿ ಕರ್ಕೊಂಡು ಹೋಗ್ಬಿಡೋಣ ನಿಮ್ಮ ಮನೆಗೆ ಅಂತನಾ ನಮ್ಮನ್ನ? ಊಟ ಏನೋ ಉಪಚಾರ ಮಾಡ್ತೀರಾ?
ಏನಿಲ್ಲ, ಏನಿಲ್ಲ ಮೇಡಮ್ ಅವರೇ, ನಮ್ದು ನಾವು ಇದು ರಿಚ್ಗಳ ಫ್ಯಾಮಿಲಿ.
ಹೌದಾ ಸರ್?
ಹ್ಮ್
ರಿಚ್ಗಳ ಫ್ಯಾಮಿಲಿ. ಏನೋ ದೇವ್ರು ಚೆನ್ನಾಗಿಕ್ಕಿರಿ ಸರ್.
ನಮ್ದು ಹತ್ರ 4 ಕಾರ್ಗಳು ಇದಾವೆ, ನಾಲ್ಕು ಕಾರ್ಗಳು ಇದಾವೆ. ಆಮೇಲೆ ಒಂದು ರೈಲು ಅಲ್ಲ, ರೈಲ್ ಅನ್ನ ಮಾಡಿಕೊಂತಾರೆ, ಒಂದು ಇದು ಬಸ್ಗಳಿದಾವೆ.
ಹೌದಾ?
ಹ್ಮ್
ಹೆಂಡ್ತಿದ್ದೀರು ಒಬ್ಬರೇ ಇದ್ದಾರಾ? ಹೋಗ್ಲಿ, ಅದನ್ನು ಎಷ್ಟು ಜನ ಇದ್ದಾರೆ ಸರ್?
ಓ
ಹೆಂಡ್ತಿದ್ದೀರು ಒಬ್ಬರೇನಾ? ಅದು ಎಷ್ಟು ಜನ ಮಡಿಕೊಂಡಿದ್ದೀರಾ?
ಕಾಯಿನಷ್ಟೇ, ನನ್ನ ಮಕ್ಕಳನ್ನ ಫೋನ್ ಮಾಡ್ಲಿ ಲಾಸ್ಟಿಗೆ ಅಲ್ಲಿ ಅವ್ರು ಫುಲ್ ಹೋಗ್ಬಿಡ್ತಾರೆ. ಇಲ್ಲಿ ಟ್ಯಾಟೋ ಅಂತ ನಾವು ಹುಡುಕಬೇಕು.
ಯಾಮಿನಿ, ಯಾಮಿನಿ ಅಂತ.
ಯಾಮಿನಿ ಯಾಕರೆ ಅದೊಂದು ಅಕ್ಷರ ಇಷ್ಟೊತ್ನಾಗ ಬಿಟ್ಟು ಮೂರೇಟ್ ಕೆರೆನಾಗ ಹೊಡೆದಂಗ್ ಮಾತಾಡ್ಬಿಡಿ.
ಹಾಂ. ಅಲ್ಲ sir, sir please, sir please sorry.
ಸೊಳ್ಳೆಲ್ ಮಾತ್ರ ಮನಿಕಣಕ್ಕಾಗಲ್ಲ ನಮ್ಗೆ.
ನಾವು ಏನು ಗೊತ್ತಾ ಕೇಳಿದೆ ಅಂದರೆ, ನೀವು 10 ಕಾರ್ ಇದ್ದಾವೆ ನಮ್ಮ ಹತ್ರ, ಅಷ್ಟು 4 ಹೌಸ್ ಇದ್ದಾವೆ ನಮ್ಮ ಹತ್ರ, ಪಾರ್ಕಿಂಗ್ ಇದೆ.
ಯಾವ್ದು ಇಲ್ಲಕ್ಕ ನಮ್ದು, ಯಾವ್ದು ಇಲ್ಲ. ಹಳ್ಳಿ ನಮ್ದು, ಹಳ್ಳಿ ಒಂದು 4 ಜನ ಬಂದ್ರೆ 3 ಜನ ಒಳಗ್ ಮನಿಕೋಬೇಕು, ಇನ್ನೊಬ್ರು ಆಚೆಗೆ ಮನಿಕೋಬೇಕು. ಅಷ್ಟೊಂದ್ ಮನೆ ತಕ್ಕ ನಾವು ಏನು ಇಲ್ಲ. ಅದೊಂದ್ ಬಿಟ್ಟು ಅಕ್ಷರ ಒಂದ್ ಬಿಟ್ಟು ಏನ ಮಾತಾಡಿ ಅಕ್ಕ.
ಆಯಿತು ಆಯಿತು,
ನಾವು ಸೊಳೆಲ್ ಮಲಗಕ್ ಆಗ್ತಾ ಇಲ್ಲ ನಮ್ಗೆ.
ಬೇಜಾರು ಮಾಡ್ಕೊಂಬೇಡಿ ದಯವಿಟ್ಟು.
ನಾವೆಲ್ಲ ಸರ್, ನಾವು ಕ್ಯಾಶುವಲ್ ಆಗಿ ಕೇಳ್ದು ಏನು ಗೊತ್ತಾ, ನೀವು ನಮ್ಮ ಹತ್ರ ಕಾರ್ ಇದ್ದಾವೆ, 4 ಹೌಸ್ ಇದೆ, ಪಾರ್ಕಿಂಗ್ ಇದೆ, ಹಂಗೆ ಹಿಂಗೆ ಅಂದ್ರಲ್ಲ, ಹೋಗ್ಲಿ ಹೆಂಡ್ತಿದ್ರು ಒಬ್ರು ಇದ್ದಾರ, ಅವರು 10 ಜನ ಇದ್ದಾರ ಅಂತ ಕೇಳಿದೆ ಸರ್.
ಹ್ಮ್ ಹ್ಮ್ ಬಿಡಿ ಬಿಡಿ ಬಿಡಿ, ಆ ಸುದ್ದಿಗೆ ಬರಬೇಡಿ, ಕೆಳಗಡೆ ಸುದ್ದಿಗೆ ಬರಬೇಡಿ, ಮೇಲ್ಗಡೆ ಸುದ್ದಿ ಮಾತಾಡಿ ಅನ್ನ.
ನಮ್ಗೇನು ಗೊತ್ತು. ಹೌದಾ ಸರ್?
ಹ್ಮ್
ಮತ್ತೆ ನೀವು ದಾವಣಗೆರೆ ಸೈಡ್ ಏನೋ ಬರ್ತೀರಾ ಸರ್? ಚಿತ್ರದುರ್ಗ ಕೋಟೆ ಎಲ್ಲ ನೋಡಿದ್ದೀರಾ ಸರ್?
ಏ ಕೋಟೆಗೂ ನೋಡಿದೀವಿ, ಎಲ್ಲಾ ನೋಡಿದೀವಿ ನಾವು. ಏನಕ್ ಮೇಡಮ್ ಅವರೇ ಬರೋದ್ ನಾವು, ಏನಕ್ ಬರೋದ್ ಹೇಳಿ?
ಅಲ್ಲ, ಬರಂಗಿದ್ರೆ ಬನ್ನಿ ಸರ್ ನಮ್ಮ ಮನೆ ಹತ್ರ. ನಮ್ಮ ಅಭಿಮಾನಿ ಮನೆ ಅಲ್ಲ, ಅಭಿಮಾನಿ ಮನೆಗೆ ಬರಬೇಕಲ್ವ ನೀವು?
ನಾವೇನೋ ಅಭಿಮಾನಿನೂ ಅಲ್ಲ, ಅಭಿಮಾನಿ ಅಭಿಮಾನಿ ಯಾತ್ರಿಗೂ.
ಅಲ್ಲ, ನಾನು ಸರ್, ನಾನು ನಿಮ್ಮ ಅಭಿಮಾನಿ.
ಹಾ
ನಮ್ಮ ಮನೇಲಿ ಏನು ಯಾರು ಇರಲ್ಲ, ಮಕ್ಕಳು ಸ್ಕೂಲಿಗೆ ಹೋಗುತ್ತೆ, ನಮ್ಮ ಯಜಮಾನ್ರು ಸತ್ತೋಗಿದ್ದಾರೆ.
ಇವ್ರು ಶುರು ಹಚ್ಕೊಂಡ್ರಿ ಇದು ಟ್ಯಾಪಿಗೆ ತಲೆದಿಂಬಿಗೆ ಶುರು ಹಚ್ಕೊಂತ ಇದ್ರ ಮರೆ.
ಏನು ಹೇಳಿ ಹಾಗಾದ್ರೆ?
ನಮ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ, ಚಳಿಗಳು ವಿಪರೀತ ಚಳಿ, ನೆಲ ಕಚ್ಚಿ ಹೊಡಿತಾ ಐತೆ ಕೊರೆ.
ಯಾಕೆ ಸರ್?
ನೀವು ಆ ರೂಟಿಗೆ ಮಾತ್ರ ತಗೊಂಡೋಗ್ಬೇಡಿ ದಯವಿಟ್ಟು, ಕ್ಷಮೆ ಇರಲಿ.
ಯಾರು
ಆಮೇಲೆ ನಮ್ಮ ಸಕಲ ಏನು ಸಕಲ ನಿಮ್ಗೆ ಎಷ್ಟು ಬೇಕೋ ನೂರಾರು ಸಲ ಕೈ ಮುಗಿತೀನಿ, ಅಲ್ಲಿ ಮಾತ್ರ ಹೋಗ್ಬೇಡಿ.
ಸರ್?
ಬರ್ರಿ ಅನ್ನೋದ್ ಬಿಟ್ಟು ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ.
ಹಾಂ,
ಆಮೇಲೆ ಇದು ಒಳ್ಳೆ ಸೊಪ್ಪು ಅದು ತಿನ್ನಿ, ತರಕಾರಿ ತಿನ್ನಿ, ಏನನ್ನ ಹಿಂಗ್ ಹೇಳಿ ಅಭಿಮಾನಿಗಳು ಮನೆಗ್ ಬರ್ರಿ. ಮಕ್ಕಳು ಸುದ್ದಿ ಎತ್ಬಿಟ್ರೆ ಅಂದ್ರೆ ನಮ್ಗೆ ಹತ್ತಿ ಗಂಟು ಉರ್ದು ಬಿಡ್ತೈತಮ್ಮ. ಅಮ್ಮ 10 ಗಂಟು.
ಹೌದಾ?
ಒಳ್ಳೆ ಒಳ್ಳೆ ರಕ್ತ.
ಹಲೋ,
ಹಲೋ ಸ್ವಾಮಿ,
ಏ ಯಾರ್ರಿ ನೀವು? ಒಂದು 150 ಸರಿ ಫೋನ್ ಮಾಡಿದ್ದೀನಿ, ಫೋನ್ ಎತ್ತಲಿಲ್ವಲ್ರಿ ನೀವು? ಏನ್ರಿ ಮಾಡ್ತೀರಿ? ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಏನು ಇಲ್ವಲ್ರಿ ನಿಮ್ಗೆ?
ಇಲ್ಲಿ ಯಾರೋನೋ ಇವರು ಯಾರಪ್ಪ ಒಂದು ಒಂಟಿ ಮನೆಗೆ ನುಗ್ಗಿಬಿಟ್ಟಿದ್ರು, ಒಂದು ಹೆಂಗಸ್ರ ಮನೆಗೆ.
ಹಾ,
ಎಲ್ಲ ಹೋಗಿ ಕೂಡ್ಯಾಕೆ ಎಲ್ಲ ಮರಕಟ್ಟಿ ಇದು ಮಾಡ್ತಿದ್ರು ಸ್ವಾಮಿ, ಅಲ್ಲಿಗೆ ಹೋಯ್ತು. ಯಾರು ಹೇಳಿ ನೀವು?
ಏನ್ ಅಲ್ಲ, ರೆಸ್ಪಾನ್ಸಿಬಿಲಿಟಿ ಐತೋ ಇಲ್ವೋ ನಿಮ್ಗೆ?
ಯಾರು ಹೇಳಿ?
ಇಲ್ಲಿ ಪ್ರಾಣಿನ ಹೋಗತ್ಕಂಡ್ರಿ ಒಂದು.
ಇಲ್ಲಿ ಯಾವ್ದೋ ಮನೆಗೆ ಯಾವ್ದೋ ಅಪ್ಪ ಇವ್ರು ಬೇರೆ ಹೋಗಿ.
ಏ ಮುಚ್ಚ ಬಾಯಿ. ಇಲ್ಲಿ ಪ್ರಾಣ ಹೋಗೈತೆ ಒಂದು.
ಯಾರು ಹೇಳಿ?
ಇದು ಯಾರೋ ಆಕ್ಸಿಡೆಂಟ್ ಆಗೈತೆ, ಹಸ್ಬೆಂಡ್ ಅಂತ ಇಲ್ಲಿ ಮೊಬೈಲಾಗ ಹಾಕೊಂಡಿದ್ದು, ಅದಕ್ಕೆ ಫೋನ್ ಮಾಡ್ದೆ.
ಹಾ,
ಅವ್ರು ತೀರೋಗಿದ್ದಾರೆ ಕಣ್ರಿ, ಮುಂದ್ಗಡೆ ಫಸ್ಟ್ ಟೈರ್ಗೆ ಸಿಹಾಕೊಂಡಿದ್ದಾರೆ.
ಈ ನಮ್ದು ನಾವು ನಮ್ದು ಯಾರು ಟೈರ್ ಇಲ್ಲ ನಮ್ದು.
ರೇ ಬಸ್ ಟೈರ್ಗೆ ಬಸ್ಗೆ ಸಿಹಾಕೊಂಡಿದ್ದಾರೆ, ಮುಂದ್ಗಡೆ ಟೈರ್ಗೆ ಸತ್ತೋಗಿದ್ದಾರೆ.
ನಾವೇ ನಮ್ದು ಯಾರು ಟೈರ್.
ಏನ ಕೇಳಿಸ್ತಾ ಇಲ್ಲ, ಸರಿಗ್ ಬಂದ್ ಮಾತಾಡ್ರಿ.
ಇದು ಲಾರಿ ಬಸ್ ನಮ್ಮವು,
ಹಾ,
ನಮ್ಮವು ಯಾವ ಲಾರಿ ಬಸ್ ಇಲ್ಲ ಸ್ವಾಮಿ.
ಏ ಇವ್ನ್ ಯಾರು ಇವನು ಹಳ್ಳಿ ಗಾಮ್ ಮಾಡಿವ್ರು ರೇ? ಇವ್ನ್ ಯಾವನ ಲೇ?
ಓ
ಇಲ್ಲಿ ಯಾರೋ ಹಲೋ ಇಲ್ಲಿ ಯಾರೋ ಬಸ್ಗೆ ಸಿಹಾಕೊಂಡಿದ್ದಾರೆ, ಸೂಸೈಡ್ ಆಗೋೈತೆ, ಸತ್ತೋಗಿದ್ದಾರೆ, ಗೊತ್ತಾಯ್ತಾ?
ಹಾ ಹಲೋ, ಹಾ ಹಾ
ಇಲ್ಲಿ ಮೊಬೈಲ್ ಅಲ್ಲಿ ತೆಗ್ದು ನೋಡಿದಾಗ ನರಸಿಂಹರಾಜು ಹಸ್ಬೆಂಡ್ ಅಂತ ಇತ್ತು. ಅವ್ರು ನಿಮ್ ಹೆಂಡತಿ ಅಂತ ಯಾರೋ ಲಲಿತಾ ಅನ್ನೋರು, ಅವರು ಸತ್ತೋಗಿರೋದು. ಬಂದು ಹೆಣ ತಗೊಂಡೋಗಿ ಬರ್ತೀರಾ?
ಸ್ವಾಮಿ, ನಮ್ದು ಎಲ್ಲಿ ಆಗಿರೋದು?
ಹಾ, ಇಲ್ಲಿ ಯಾವ್ದು ನಾಗಮಂಗ್ಲ ಅಥವಾ ಹತ್ರ.
ನಾಗಮಂಗಲದಾಗನ ಆಗ್ಲಿ, ಬೆಳ್ಳೂರಾಗನ ಆಗ್ಲಿ, ಹೈದರಾಬಾದಾಗ ಆಗ್ಲಿ, ಸಿರ್ಸಿ ಸೀತಾಪುರದಾಗ ಆಗ್ಲಿ,
ಹಾ
ನಮ್ದು ಎಲ್ಲ ಪೂರ್ತಿ ಏನೇನ್ ತರ್ಬೇಕು, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ತಗೊಂಬರ್ತೀವಿ ನಾವು.
ಹಾ ಹಾ.
ಹಾ, ನಮ್ದು ಆ ಟೈಪ್ ಇದ್ರೆ ನಾವು ಅದಕ್ಕೆ ಹೊಣೆ ಹಾಕ್ತಿವಿ. ಅದಕ್ಕೆ ಸುಸೈಡ್ ಮಾಡ್ಕೊಂಡ್ರ ಅನ್ನ ಮಾಡ್ಕೊಳ್ಳಿ, ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ, ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ, ನಮ್ಗೇನು ಸೂಸೈಡ್ ಮಾಡ್ಕೊಂಡ್ರೆ ಅದಕ್ಕೆ ಏನ್ ಮಾಡೋಣ? ಸೂಸೈಡ್ ಅಂದ್ರೆ
ಏ ಬೇಕು ಅಂತ ಅವರೇ ಬಸ್ಸಿಗೆ ಬಂದು ಸಿಹಾಕೊಂಡಿದ್ದಾರೆ ಕಣ್ರಿ ಮನೆಯಿಂದ.
ಅದಕ್ಕೆ ನಾವೇನ್ ಮಾಡೋದ? ಯಾರೋ ಇವರು ಪರದೇಶಿ ಹಣ ಅಂತ ನಾ ತಿಳ್ಕೊಳ್ಳಿ, ನಮ್ದಲ್ಲ, ನಮ್ ನಂಬರ್ ಅಲ್ಲ ನಮ್ದು.
ನಿಮ್ ಹೆಂಡತಿ ಅಲ್ವೇನ್ರಿ ಅವರು?
ಇಲ್ಲ ಇಲ್ಲ, ಇಲ್ಲಿ ಒಳಗಡೆ ಇದ್ದಾರೆ, ಮನೆ ಒಳಗೆ.
ಹೌದಾ? ಮತ್ತೆ ನರಸಿಂಹರಾಜು ಹಸ್ಬೆಂಡ್ ಅಂತ, my husband ಅಂತ ಹಾಕೊಂಡಿದ್ದಾರೆ.
ಇಲ್ಲ ಇಲ್ಲ, ನಮ್ದು ಬಿ
ಡಿ ಅಂದ್ರೆ?
ಬಿ ಬಿ
ಹಾ, ಹಂಗೇನ್ ಹಂಗಂದ್ರೆ?
ಎನ್
ಹಾ
N B N N. B ಅಂದ್ರೆ ಬಳ್ಳಾಪುರ, ಎನ್ ಅಂದ್ರೆ ನರಸಿಯಪ್ಪ, ಎನ್ ಅಂದ್ರೆ ನರಸಿಂಹರಾಜು, ಲೇಟು ನರಸಿಯಪ್ಪ.
ಹ್ಮ್. ಹಂಗಾರೆ ಲಲಿತಾನು ಲೇಟು.
ಲೇಟ್ ಅಲ್ಲ, ಇದು ನರಸಿಯಪ್ಪ ಲೇಟು.
ಇದು ಲಲಿತಾ
ಇಲ್ಲ ಇಲ್ಲ, ನರಸಿಯಪ್ಪ ಲೇಟು,
ಅಲ್ಲ ರೀ, ಲಲಿತಾ ಲೇಟಾ ಫಾಸ್ಟು?
late Narasiyappa late,
Lalitha ಫಾಸ್ಟಾ?
fast ಅಲ್ಲ, ಲೇಟು.
ಥೋ, ನರಸಿಯಪ್ಪ ಲೇಟು,
ಹಾ, ಲೇಟ್ ನರಸಿಯಪ್ಪ.
ಲಲಿತಾ ಫಾಸ್ಟು.
ಅಲ್ಲ ಇವ್ರೆ ಲೇಟು.
ರೇ ಏನ್ರಿ ಹಣ ಮಡಿಕೊಂಡ್ ನಾವ್ ಇಲ್ಲಿ ಏನ್ರಿ ಆದ್ರಿ ಹಿಂಸೆ ನಮ್ಗ್ರಿ. ನಾವು ಊರ್ಗಳ್ಗ್ ಹೋಗ್ಬೇಕನ್ರಿ. ಏನ್ರಿ ಇದು, ಏನ್ ಅನಾಥ ಹೆಣ ಅಂತ ಫೋನ್ ಮಾಡಿದ್ರೆ ಇಷ್ಟೊಂದ್ ಹಿಂಸೆ ಕೊಡ್ತಿದ್ದೀರಾ. ಈಗ ನರಸಿಂಹರಾಜು
ಓ, ನಮ್ ಲೇಟು ನರಸಿಯಪ್ಪ.
ತಡೀರಿ, ನರಸಿಂಹರಾಜು ಲೇಟ್ ನರಸಿಯಪ್ಪ ಬಳ್ಳಾಪುರ.
ಹಾ ಹಾ, ಕರೆಕ್ಟ್ ಕರೆಕ್ಟ್.
ನಾನ್ ಹೇಳೋದ್ ಕೇಳಿಸ್ಕೊಳ್ಳಿ ಆಯ್ತಾ?
ಹಾ ಹಾ,
ಲಲಿತಾ ಫಾಸ್ಟು. ಆಮೇಲೆ ಮುಂದಕ್ಕೆ ಯಾವ ಊರು, ಗಂಡನ ಹೆಸರು ಏನ್ ಹೇಳಿ ನೀನು?
ಲಲಿತಾ ಲಲಿತಾ ಫಾಸ್ಟ್ ಅಂತ ಇಲ್ಲ ಸ್ವಾಮಿ.
ಹಾ
Vatsala BN son of Narasimharaju.
ರೇ ಲಲಿ ಇವನು.
ಅಲ್ಲ, ಚಿದಾನಂದ, ಚಿದಾನಂದ
ಹಾ, ಅಯ್ಯವನ ಯಾವ ಊರ್ನ ಇವನು? ಹಳ್ಳಿ ಯಾರ ಗಾಬಣ್ಣ ಮಗ ಕಣ್ರಿ ಇವನು.
ಹಳ್ಳಿನೇ ಹಳ್ಳಿನೇ ಸ್ವಾಮಿ ನಮ್ದು.
ಹಳ್ಳಿನೇನಾ?
ಇದು ತುಮಕೂರಿಂದ 7 ಕಿಲೋಮೀಟರ್.
ಓಯ್ ರೇ, ನಿನ್ಗೆ ಅಡ್ರೆಸ್ ಹೇಳಕ್ ಬರ್ಲಿಲ್ಲ ಅಂದ್ರೆ ಆ ಕಟ್ಕೊಂಡಿದ್ದಾಳಲ್ಲ ನಿನ್ ಹೆಂಡತಿ ಮಹಾತಾಯಿ, ಅವ್ರಿಗನ್ನ ಕೊಡು, ಕರೆಕ್ಟಾಗಿ ಹೇಳ್ತೀವಿ.
ಹಾ ಹಾ,
ಲಲಿತಾ ನಿನ್ಗೇನಾಗಬೇಕು?
ಇದು ಯಾವ ಊರಲ್ಲಿ ಹೇಳಿ ನೀವು?
ನಾಗಮಂಗ್ಲ ಕಣ್ರಿ.
ಏನಾಗ್ಬೇಕು ಅವ್ರಿಗೆ?
ಯಾವನಿಗೆ ಗೊತ್ತೇ, ರೋಡ ಸತ್ತೋಗೈತ್ ಕಣೆ ಯಾರೋ ಅಮ್ಮ.
ಅಲ್ಲ, ನಿಮ್ಗೇನು ಸಂಬಂಧಿಕರವರು ಅಂತ.
ಯೋ, ನಿನ್ ಹೆಂಡತಿ ಅಂತಲ್ಲ, ಯಾ ಮೊಬೈಲಾಗ ಹಾಕೊಂಡಿದ್ದಾರೆ ನಿನ್ ಫೋಟೋ ಅನ್ನೋದೆಲ್ಲ.
ಏಯ್ ಇದು ಮಗ ಲೇಟು ನರಸಿಯಪ್ಪ ಅಲ್ವಾ?
ಯಾವಳ ಹೋಗು, ಇಲ್ಲೇನ್ ಮಾತಾಡ್ತೀಯ?
ರೇ ನಿನ್ ಹೆಂಡತಿ ಅವ್ ಕೊಡು, ಮೇಡಮ್ಗೆ ಕೊಡು, ಮೇಡಮ್ ಅವ್ರಿಗೆ ಕೊಟ್ರೆ ಮಾತಾಡ್ತೀನಿ.
ಹ್ಞೂ, ಕದ ನೂಕ್ಯಂಡ್ರು ಸ್ವಾಮಿ, ಕದ ಹಾಕ್ಯಂಡ್ರು.
ಯಾಕೆ
ಲೇಟ್ ಅದೇ ಹೇಳಕ್ ಹೋದ್ರೆ ಇದು ಆಚೆ ಹೋಗು ಅಂತ ಅಂದ್ರು, ಬಂದೆ.
ಅಲ್ಲಪ್ಪ, ಆ ಮೇಡಮ್ ಅವ್ರಿಗೆ ಕೊಡಪ್ಪ.
ಹಾಂ,
ನಿಮ್ಮ ಹೆಂಡತಿ ಹೆಸರೇನು?
ವಿಶಾಲಮ್ಮ ಅಂತ.
ಮತ್ತೆ ಇವ್ರು ಏನಾಗ್ಬೇಕು? ಎರಡು ಹೆಂಡ್ತಿನ ಇವ್ರು? ಇಬ್ರು ಹೆಂಡ್ತಿದ್ದೀರ ನಿಮ್ಗೆ?
ಇಲ್ಲ, ಲೇಟು ನರಸಿಯಪ್ಪ ನಮ್ದು.
ಥೋ, ಲೇಟ್ ಅನ್ನ ಆಗ್ಲಿ ಫಾಸ್ಟ್ ಅನ್ನ ಆಗ್ಲಿ, ಲಲಿತಾ ಏನಾಗ್ಬೇಕು?
ಲಲಿತಾ ಅಲ್ಲ, ಇದು ಮಗಳು
ಮತ್ತೆ ಲಲಿತಾ ಏನು?
ಲಲಿತಾ ನಮಗೆ ಗೊತ್ತಿಲ್ಲ. ಇದು ವಿಶಾಲಮ್ಮ, ಇದು ಹೆಂಡತಿ.
ವಿಶಾಲಮ್ಮ ಹೆಂಡತಿ, ವತ್ಸಲ ಮಗಳು, ಚಿದಾನಂದ ಮಗ.
ಹ್ಞೂ ಹ್ಞೂ ಹ್ಞೂ, ಚಿದಾನಂದ ಮಗ. ನನ್ನ ಹೆಸರು BNN Narasimharaju, BNN Narasimharaju ಅಷ್ಟೇ ಸ್ವಾಮಿ.
ಇವಳು ಏ ಆಯ್ತಾ? ಲಲಿತಾ ನಿನ್ನ ಹೆಂಡತಿನೋ ಇಲ್ಲ ಸ್ಟೆಪ್ನಿನೋ?
ಹ್ಞೂ ಆಯ್ತು ಸ್ವಾಮಿ. ಇದು ಯಾವುದು ನಮಗೆ ಗೊತ್ತಿಲ್ಲ ಸ್ವಾಮಿ. ಇದು ನಾವು ಯಾರು ಆಚೆಗಡಿಗೆ
ಲಲಿತಾ ಸ್ಟೆಪ್ನಿನಾ?
ಮಾತೆಲ್ಲ ಮುಗಿಸ್ಕೊಂಡ್ ಬರೀವಂತ ಅಡಿಗೆ ಬೇಡ.
ಹಲೋ, ಏ
ಏ ಹೋಗಕ್ಕೆ ನಿನ್ ಮಾತೆಲ್ಲ ಮುಗಿಸ್ಕೊಂಡ್ ಬರೀವಂತ
ಇಲ್ಲಿ ಮನೆ ಹತ್ರ ಬಂದು ಏನಪ್ಪ ಇಲ್ಲಿ ಹೆಣ ಬಂದ್ ತಗೊಂಡೋಗಪ್ಪ.
ಸ್ವಾಮಿ, ನೀವು ನಮಗೆ ಅದಕ್ಕೂ ಯಾವುದೇ ತರ ಸಂಬಂಧ ಇಲ್ಲ. ಇದು ಆಧಾರ್ ಕಾರ್ಡ್ ಅಷ್ಟೇನಾ, ಆಮೇಲೆ ಸೊಸೈಟಿ ಕಾರ್ಡ್ ಐತೆ ನಮ್ದು.
ಏ ಓಡ್ ಬಂದ್ಬಿಡಿ ಈಚೆ ಕಣ್ರಿ. ಥೋ ರೇವ್,
ಇಲ್ಲ, ಒಳಗೆ ಬಂದೆ ಸ್ವಾಮಿ, ತಿರ್ಗಾ
ಒಳಗ್ ಬಂದ ಕೊಡು ನಿಮ್ ಹೆಂಡತಿ ಕೈಲಿ ನೋಡೋಣ ಫೋನು.
ಚಿಲ್ಕ ಹಾಕಿ ಅಂತಾರೆ ಅಂತ ಓಡ್ ಬಂದೆ ಸ್ವಾಮಿ. ಸೊಳ್ಳೆ ಆಗುತ್ತೆ ಆಚೆಗಡೆ.
ಕೊಡು ನಿಮ್ ಹೆಂಡತಿ ಕೈಲಿ ಮತ್ತೆ ಫೋನು ಕೇಳ್ತೀನಿ. ಲಲಿತಾ ಅನ್ನೋ ಏನಾಗ್ಬೇಕು ತಾಯಿ ಅಂತ ಕೇಳ್ತೀವಿ, ಕೊಡಪ್ಪ. ನಾವು ಗೌರ್ಮೆಂಟ್ ಅಫಿಷಿಯಲ್ಲೇ ಕೊಡು.
ಕೊಡಿ, ಕೊಳಿ ತಾಯಿ, ಕೊಳಿ ತಾಯಿ. ಹಾ, ಹೇಳ್ತಾರೆ ನೋಡ್ತಾರೆ ಅವ್ರು ಯಾರು ಒಳ್ಳೆಯವ್ರೆ ಅವರು.
ಅಮ್ಮರೇ ಅಮ್ಮರೇ ಅಮ್ಮರೇ, ಲಲಿತಾ ಅನ್ನೋರು ಏನಾಗ್ಬೇಕು ಅಮ್ಮರೇ?
ಏನ್? ಏ ಯಾವಳ ನನಗೆ ಗೊತ್ತಿಲ್ಲ.
ಮತ್ತೀಗ ಅವ್ರು ನನ್ನ ಹಸ್ಬೆಂಡ್ ಒಂದು ಫೋಟೋ ಎಲ್ಲ ಇಟ್ಕೊಂಡಿದ್ದಾರೆ ಮೊಬೈಲಲ್ಲಿ. ಅವ್ರ ಆಕ್ಸಿಡೆಂಟ್ ಆಗಿದೆ ತಾಯಿ ನಾಗಮಂಗ್ಳದ ಹತ್ರ.
ಅದಕ್ಕೆ ಏನ್ ಮಾಡೋದು ನಾನು?
ಅಲ್ಲಮ್ಮ, ಅವ್ರು ಏನಾಗ್ಬೇಕು ನಮ್ಮ ಹಸ್ಬೆಂಡು ಅಂತಂದ್ರೆ ಅಲ್ಲ ಅಂತಾರೆ.
ಗೊತ್ತಿಲ್ಲ ನನಗೆ.
ಏನು ಆಕ್ಸಿಡೆಂಟ್ ಆಗಿದೆ ತಾಯಿ?
ಅದಕ್ಕೆ ಯಾರಿಗ ಆಕ್ಸಿಡೆಂಟ್ ಆಗಿದ್ರು ನಾನೇನು ಮಾಡೋಣ?
ಅಲ್ಲಪ್ಪ, ನಿಮ್ಮ ಹಸ್ಬೆಂಡ್ ಕೇಳಿದ್ರೆ ಅವ್ರು ನಮ್ ಇವ್ರು ಅಂತಾರೆ, ನಮ್ಮ ಹೆಂಡತಿ ಅಂತಾರೆ. ಎಳ್ನೇ ಹೆಂಡತಿನ ನೀವು ಅಂತಂದ್ರೆ ಇಲ್ಲ ಅಂತಾರೆ. ಅವ್ರು ನೋಡ್ರೆ ಮೊಬೈಲ್ ಫೋಟೋ ಎಲ್ಲ ಮಡಿಕೊಂಡಿದ್ದಾರೆ.
ಇಷ್ಟೇ ಸ್ವಾಮಿ. BNN ನರಸಿಂಹರಾಜು, ಆಮೇಲೆ ಲೇಟ್ ನಮ್ಮ ತಂದೆ ಹೆಸರು ನರಸಿಂಹಪ್ಪ ಅಲ್ಲೇ 2007ನೇ ಇಸ್ವಿ ತೀರೋಗಿದ್ದಾರೆ ಸ್ವಾಮಿ.
ಅಯ್ಯೋ, ಯಾವ್ದೋ ಮಗು ಬಂತು ತಡೀರಿ, ಯಾವ್ದೋ ಮಗು ಬಂತು ತಡೀರಿ.
ಅದೇ ನಮ್ಗೆ ಯಾರು ಸುದ್ದಿ ನಮ್ ಸಮಾಚಾರ ಬರ್ದಂಗೆ, ನಾವು ಕೊಟ್ಟಿರೋ
ನಮಗೆ ಟೈಮ್ ಆಯ್ತು.
ಒಂದ್
ದುಡ್ಡೆಲ್ಲ ವಾಪಸ್ ಬರಂಗೆ.
ಮಕ್ಳೇ, ಮಕ್ಕಳು ಎದ್ದು ಮನೆ ಎದ್ದೇಳ್ರಪ್ಪ, ಹೋಗೋಣ ಸ್ವಾಮಿ.
ನಿಮಿಷನಪ್ಪ
ತಗೊಳ್ಳಿ, ತಟ್ಟೆಲಿಕ್ಕಿದೀವಿ ಹಣ್ಣು ಹಂಪಲು ಪಂಚೆ ತಾಳಿ ಸ್ವಾಮಿ.
ತಡಿ.
ಇದು
ಅಣ್ಣ, ಅಣ್ಣಾರೇ, ಅಣ್ಣಾರೇ,
ಸ್ವಾಮಿ ನೋಡಿ ಲೆಕ್ಕ ಹಾಕಿ ನಾವು ಬಂದಾಗ ಫೋನ್ ನಂಬರ್ ಒಂದು ಅದ್ರಾಗ ಚೀಟಿಗೆ ಬರ್ದ್ ಕಳಿಸಿ ಸ್ವಾಮಿ.
ಅಣ್ಣಾರೇ, ಅಣ್ಣಾರೇ, ಒಂದು ನಿಮಿಷ, ನಮಗೆ ಬಸ್ಸಿಗೆ ಟೈಮ್ ಆಗ್ತಾದೆ.
ಚೀಟಿಗೆ
ನಾವು 12 ಜನ ಬಂದಿದ್ದೀವಿ ಅಣ್ಣಾರೇ. ಕಷ್ಟ ಪರಿಹಾರ ಆಯ್ತು, ಕಷ್ಟ ಪರಿಹಾರ ಆಗಿದೆ ಸ್ವಾಮಿ.
ನೋಡು ಮಗ ಹಂಗ ಆಡ್ತೀಯ ನೋಡ್ಲಿ, ಎಲ್ಲೆಲ್ಲಿ ಎಷ್ಟೆಷ್ಟು ದೂರದಿಂದ ಸ್ವಾಮಿಗಳೆಲ್ಲ ಬಲ್ಲ ಕೇಳಕ್ ಬಂದವ್ರು, ನೀನು ಎದ್ದು ಆಚೆ ಅಂತೀಯ.
ನಮಗೆ ಕಷ್ಟ ಪರಿಹಾರ ಮಾಡ್ಯವ್ರಿ ಈ ಸ್ವಾಮಿಗಳು.
ಮಳಿತಾಯ್ತಲ್ಲ, ಮಳಿತಾಯ್ತು ಆಚೆ ಕಡೆಗೆ. ಇದ್ಯಾ ಸ್ವಾಮಿಗಳು ಈಗೆಲ್ಲ ಇವಳು ಯಾವ ಇವಳು ನೋಡಿ ಸ್ವಾಮಿ.
ಸ್ವಾಮಿ, ಸ್ವಾಮಿ, ನಮಗೆ ಮಕ್ಕಳು, ಆ ಮಕ್ಕಳು ಟೈಮ್ ಆಗ್ತಾದೆ, ಮಕ್ಳಿಗೆ ಹಾಲಿಲ್ಲ ಸ್ವಾಮಿ. ನಾವು ಹೊತ್ತಿಗೆ ಅನ್ನ ತಗೊಳ್ಳಿ. ನಿಮ್ಮ ಇನ್ನು ಎಳೆ ಮಕ್ಳುಗಳೆಲ್ಲ ಬಂದವೆ. ನಿಮ್ಮ ಕಷ್ಟ ನಾವು ನಮ್ಮ ಕಷ್ಟ ನೀವು ಪರಿಹಾರ ಮಾಡಿದ್ದೀರಾ ಸ್ವಾಮಿ. ನಾವು ನಿಮ್ಮ ಫೋಟ್ಗಳು ಕೊಡಿ ಸ್ವಾಮಿ.
ಇದು ನಮ್ಗೊಂದು ಚೀಟಿ ಕಳಿಸಿ ಸ್ವಾಮಿ, ಇದು ಫೋನಿನ ಚೀಟಿನ ಸ್ವಾಮಿ.
ಭಕ್ತ ನರಸಿಂಹರಾಜು
ಏನ್ ಸ್ವಾಮಿ?
ನೋಡಪ್ಪ, ಭಕ್ತಾದಿಗಳು ತುಂಬಾ ಇದ್ ಮಾಡ್ತಾ ಇದಾರೆ. ಇನ್ನ ಎಷ್ಟು ಜನ ಇದ್ದಾರೆ ಗೊತ್ತಾ? ಇನ್ನ 60-70 ಜನ ಇದ್ದಾರೆ.
ಪರಮಾತ್ಮ.
ಒಬ್ಬೊಬ್ರಿಗೆ 5-5 ನಿಮಿಷ ಅಂತಂದ್ರು ಇನ್ನ ಎಷ್ಟೊತ್ತಾಗುತ್ತೆ ಹೇಳು ನರಸಿಂಹರಾಜು.
ಇವರು ಈ ಎಜುಕೇಶನ್ ಮಾಡಿಲ್ಲ ಸ್ವಾಮಿ. ಇಲ್ಲಿ ನಮ್ಮ ಮನೆಯವರು ನಿಮ್ಮ ಶಾಸಕ ಬೆಂಕಿ ಎದ್ದು ಆಚೆ ಹೋಗು ಅಂತ ಅಂತಾರೆ ಸ್ವಾಮಿ.
ಹ್ಮ್.
ಮಳೆ ಎಲ್ಲಿಗೋ ಎಲ್ಲಿಗೋ ಆಚೆ.
ಈಗ ಈಗ ಒಂದ್ ಕೆಲಸ ಮಾಡ್ತೀನಿ ನರಸಿಂಹರಾಜು,
ಏನ್ ಸ್ವಾಮಿ?
ಅವರು ನನ್ನ ಭಕ್ತಿ ಬಗ್ಗೆ, ನನ್ನ ದೇವ್ರ ಶಕ್ತಿ ಬಗ್ಗೆ ಪರೀಕ್ಷೆ ಮಾಡ್ತಾರಲ್ವಾ?
ನಮ್ಗೆ ನಮ್ಮ ಮಂದೇವ್ರೇ ಸಾಕು, ಯಾವ ಯಂತ್ರನೂ ಬೇಡ ಮಂತ್ರನೂ ಬೇಡ, ನಮ್ಮ ಮಂದೇವ್ರೇ ಸಾಕು. ಇಲ್ಲಿ ಕೇಳಕ್ಕೆಲ್ಲ ಆಚೆಗೆ ಹೋಗು ಅಂತ ಅಂತಾರೆ ಸ್ವಾಮಿ.
ಒಂದು ನಿಮಿಷ ನಾನು ಹೇಳೋತಾಗ ಕೇಳಿಸ್ಕೊ.
ಓ
ಈಗ ಅವರು ನನ್ನ ದೈವ ಶಕ್ತಿ ಬಗ್ಗೆ ಅವರು ಪರೀಕ್ಷೆ ಮಾಡ್ತಾರಲ್ವಾ ನಿನ್ ಹೆಂಡತಿ,
ಓ
ಅವ್ರಿಗೆ ಬೆಳಿಗ್ಗೆ ಒಂದು ಎಡಗಾಲು ಎಡಗೈ ಬಿದ್ದೋಂಗ್ ಮಾಡ್ಲಾ?
ಮಗ ಮಗ ನಿಮ್ಮಮ್ಮನ ಕಾಲು ಕೈ ಬಿದ್ದೋಗ್ತಾವೆ ಅಂತ ನಿಮ್ಮ ಬಾಯಲ್ಲಿ ಹೇಳು ಸ್ವಾಮಿ ತಪ್ಪಾತು ಅಂತ.
ಹಲೋ.
ನನಗಲ್ಲ, ನಿನಗೆ. ನಿಮ್ಮ ಅಮ್ಮನ್ ನನಗೆ ಯಾಕೆ ಬಿದ್ದೋಗ್ತಾವ? ನಿಮ್ಮ ಅಮ್ಮನ್ ಇದಕ್ಕೆ ನಿನಗ್ ಬಿದ್ದೋಗ್ತಾವಂತ ಸ್ವಾಮಿ ಹೇಳ್ತಾ ಇರೋದು. ನನಗೆ ಯಾಕೆ ಬಿದ್ದೋಗ್ತಾವ? ನಿಮ್ಮ ಅಮ್ಮನ್ ಟೆನ್ಷನ್ ಬಿದ್ದೋಗ್ತಾವ ನಿಮ್ಮ ಅಮ್ಮ. ಆ ನನಗಲ್ಲ, ನಿನ್ ನನಗೆ ಯಾಕೆ ಬಿದ್ದೋಗ್ತವೆ? ನಿಮ್ಮ ದೇಶ ನನಗೆ ಯಾಕೆ ಬಿದ್ದೋ ನಿನಗೆ ಯಾಕೆ ಗುಂಜಿ ಹೇಳಿದ್ದೆ? ಯಾಕೆ ಯಾಕೆ ಹೇಳಿದ್ದೆ ನನ್ನ?
ಏ ನಿನಗೆ ಬಿದ್ದೋಗ್ತಾವಂತೆ. ತಾಯಿನ ಹಾಕಿ ಹೋಗತ್ತ ನನಗೆಲ್ಲ ಬಿದ್ದೋಗತ್ ನಿನಗೆ.
ಏ ಕಾರ್ ತಾಂಬರಪ್ಪ ಹೋಗ ನಾವು.
ನೋಡಲ್ಲಿ ಸ್ವಾಮಿಗಳೆಲ್ಲ ನಮ್ಗೆ ಹೇಳ್ತಾವ್ರ ಸ್ವಾಮಿಗಳು ಅಷ್ಟೆಲ್ಲ ಫಜೀತ್ ಬಿದ್ಕೊಂಡ್ ಬಂದವ್ರು ಅಲ್ಲಿ.
ಜನ ಜಾಸ್ತಿ ಅವ್ರೆ, ನೀವು ಹೇಳ್ಸ್ಕೊಳ್ಳಿ ಕೇಳಿ.
ನಾವ್ ಇಲ್ಲಿ ಮನೆ ಕುಕ್ಕೊಂಡ್ ಕೇಳಕ್ ನೀನು ಆಚೆಗೆ ಹೋಗು ಆಚೆಗೆ ಹೋಗು ಅಂತೀಯಲ್ಲ ನೀನು.
ಸ್ವಾಮಿ ಏನು ನಿಮ್ಗೇನೊಂದು ಕೋಟಿ ಕೊಟ್ಟವ್ರ ಸ್ವಾಮಿ ಅವರು, ತುಮಕೂರಿನವರು ಸ್ವಾಮಿ? ಒಂದು ಕೋಟಿ ಏನು
ಇಲ್ಲಪ್ಪ, ಅವ್ನು ನನ್ನ ಪರಮ ಭಕ್ತ ಅವನು. ದೇವಿ ಅನುಗ್ರಹ ಮಾಡಿ ನಮ್ಗೆ ಹೇಳಿದ್ದಾಳೆ, ಈ ಕಡೆಯಿಂದ ಒಬ್ಬ ಭಕ್ತ ತುಂಬಾ ಕಷ್ಟದಲ್ಲಿದ್ದಾನೆ, ಅವನಿಗೆ ಸಹಾಯ ಮಾಡುವಂತ. ಹಂಗಾಗಿ ಅವನೇ ಕೇಳ್ರಿ ಅವ್ರಿಗೇನೇನು ಬೇಕಾದ್ರೆ ಅವ್ರು. ನಮ್ ನರಸಿಂಹರಾಜು,
ನೀವು
ಸ್ವಾಮಿಗಳೇ.
ಸ್ವಾಮಿ?
ನೀವು ನಮ್ಮನ್ನ ಎಲ್ಲಿಂದ ನೋಡಿದ್ದೀನಪ್ಪ?
ಇಲ್ಲ ಸ್ವಾಮಿ, ನಾವು ಇದು ಸಿಗಂದೂರ್ ಚೌಡೇಶ್ವರಿ ಬಿಟ್ರೆ ನಾವು ಇನ್ನ ಅಲ್ಲಿ ಇಲ್ಲಿ ಎಲ್ಲ ಹಂಗೋ ಹಿಂಗೋ ಚಾಮುಂಡಿ ಬೆಟ್ಟಕ್ಕೆ ಹೋಗಿದೀವಿ ಸ್ವಾಮಿ. ನಮ್ಮ ದೇವ್ರು ಒಳ್ಳೇದ್ ಮಾಡ್ಯವ್ರೆ, ನಾವು ನೀವು ದೇವ್ರು ಅಂತ ನಂಬಿದೀವಿ ತಾಯಿ.
ನಾವು ನಾವು
ಅಲ್ಲಪ್ಪ,
ಓ
ನಾವು ನೀವು ಫೋನ್
ಅಲ್ಲ, ಇವ್ರು ಯಾರೋ ಭಕ್ತಾದಿಗಳು ಏನಂತಾರೆ ಗೊತ್ತಾ, ಅವ್ರೇನು ಕೋಟಿ ಕೊಟ್ಟಿದಾರ, ಅವ್ರಿಗೇನು ಅಷ್ಟೊಂದು ಮಾತಾಡ್ತಿದಾರ ಅಂದ್ರು. ಅದಕ್ಕೆ ನಾನು ಹೇಳ್ದೆ,
ಇಲ್ಲ ಸ್ವಾಮಿ,
ಸ್ವಾಮಿ ತಪ್ಪಾಯ್ತು, ನಮ್ಮ ಹುಡುಗ ಹಂಗಂದವನೇ ಸ್ವಾಮಿ, ಬೇಜಾರು ಮಾಡ್ಕೊಂಬೇಡಿ ಬುದ್ಧಿ.
ಇಲ್ಲ ಆ ಥರ ಇಲ್ಲ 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 ಇಲ್ಲ, ನೀವು ಆ ಥರ ಮಾತಾಡಬಾರ್ದು.
ನಮ್ಮ ಹುಡುಗ
ಅವ್ನು ನನ್ನ ಭಕ್ತ, ಅವನು ತಾಯಿ ಅನುಗ್ರಹದಿಂದ ನಾವು ಹುಡಿಕೊಂಡು ಹೋಗಿ ಅವನಿಗೆ ಫೋನ್, ಅವ್ನು ನನ್ನ ಮುಖ ನೋಡಿಲ್ಲ, ನಾನು ಅವನ ಮುಖ ನೋಡಿಲ್ಲ.
ನಾವು
ಫೋನ್ ನಂಬರ್ ತಗೊಂಡು
ಅಲ್ಲ, ನಾವು ನೋಡಿರ್ಲಿಲ್ಲ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು.
ನಾವು ಹಿಂಗೆ ನೋಡಪ್ಪ ನರಸಿಂಹರಾಜು, ಈಗ ಇದೇ ನಿನ್ ಥರನೇ ಇವ್ರಿಗೂ ಫೋನ್ ಮಾಡಿ ಅವ್ರಿಗೆ ಒಳ್ಳೇದಾದ್ಮೇಲೆ ಅವ್ರು ಹುಡಿಕೊಂಬಂದಿರೋದು.
ನಾವು ಫೋನ್ ಮಾಡಿದ್ಕೆ, ನೀವು ಫೋನ್ ಮಾಡಿದ್ಕೆ ನಾವು ಬಂದಿದ್ದು
ನಾವು ಬರ್ತೀವಿ ಸ್ವಾಮಿ, ಬಂದಾಗ ಗ್ಯಾರಂಟಿ ಅಲ್ಲಿ ಬಂದು ನಿಮ್ ಪಾದ ಸೇವೆ ಮಾಡಿ ಬರ್ತೀವಿ ಸ್ವಾಮಿ.
ಸ್ವಾಮಿ.
ಬೇಕಾದ್ರೆ ಅಲ್ಲೇ ಒಂದ್ ರಾತ್ರಿ ಮನಿಕೊಂಡು
ನೀವು ಫೋನ್ ಮಾಡಿ ಮೆಸೇಜ್ ಕಳಿಸಿದ ಮೇಲೆ ನಾವು ಅಡಿಕೆ ಗಿಡ ಕಟ್ತು, ಬೋರ್ ಹಾಕ್ಸ್ದು, ಮನೆ ಕಟ್ಟಿದ್ದೀವಿ, ಎಲ್ಲ ಸೌಕರ್ಯನೂ ಕೊಟ್ಟಿದ್ದೀವಿ ಸ್ವಾಮಿ.
ಕೇಳ್ಕೊಂಡ ಏಯ್ ಮಗ ಎದ್ದೋಗ ಆಚೆಗೆ ಅಂತ ಕೇಳಿಸ್ಕೊಂಡ ಅವ್ರು ಯಾರೋ ಒಳ್ಳೇದಾಗಿರೋದಕ್ಕೆ ಅಲ್ಲಿ ಹೋಗಿ ಅವ್ರ ಕಾಲ್ ಇಟ್ಕೊಂಡ್ ಕುಂತವ್ರೆ
ಲಾರಿನೂ ತಗೊಂಬಂದಿದ್ದೀವಿ. ನೀವು ದಯವಿಟ್ಟು ಒಂದ್ಸರಿ ನಮ್ಮ ಮನೆಗೆ ಜಮೀನು ಎಲ್ಲ ತುಳಿದ್ಬಿಟ್ಟು ಬನ್ನಿ ಸ್ವಾಮಿ.
ನೋಡು.
ನೀವು ನಿಮ್ಮ ಪಾದ ಪೂಜೆ ಮಾಡ್ಬೇಕು, ಬನ್ನಿ ಸ್ವಾಮಿ.
ಕೇಳ್ಕ ಎದ್ದೋಗುವಂತೆಲ್ಲ ನಿಮ್ಮ ಅಮ್ಮ ಕೇಳಿಸ್ಕೊಳ್ಳಿ ಅವರು ಸ್ವಾಮಿಗಳು ನಮ್ಮ ಮನೆಗೆ ಬಂದು ಹೋಗ್ರಿ ಅಂತ ಅವ್ರಿ, ಅವ್ರು ಯಾರೋ ಒಳ್ಳೇದಾಗಿರೋದಕ್ಕೆ.
ಬಂದೋಗಿ ಸ್ವಾಮಿ, ನಮ್ಮ ತೋಟನ ಚೆನ್ನಾಗಾಗ್ಲಿ, ಬಂದೋಗಿ ಸ್ವಾಮಿ.
ಹ್ಮ್.
ಹಲೋ.
ಹಲೋ,
ನಂಬಿ ಅಣ್ಣ, ನೀವು ಸ್ವಾಮಿನ ಒಳ್ಳೇದಾಗುತ್ತೆ.
ನಂಬಿದೀನಿ ಅಮ್ಮರೇ, ಇದು ಯಾರೋ ನಮ್ಮದೊಂದು ಮನೆ, ನಮ್ಮ ಹೆಂಡ್ತಿಯರು ಎದ್ದೋಗ ಆಚೆಗೆ ನಿನ್ಗೆ ಯಾವ ದೇವ್ರು ಬೇಡ ದಿಂಡ್ರು ಬೇಡ ಅಂತಾರೆ ತಾಯಿ.
ನಾವು ಬೆಳಗ್ಗೆ ಬಂದು ಕಾಯ್ಕೊಂಡ್ ಕುಂತಿದೀವಿ. ನೀ ಅವ್ ಸ್ವಾಮಿಗಳು ನಿಮಗೆ ಫೋನ್ ಮಾಡೋರು ನೋಡ್ರಿ. ನಮಗೆಲ್ಲ ನಾವು ಅವರು ಇವರು ಹೇಳಿದ ಕುಡಿಕೊಂಬಂದು ಸ್ವಾಮಿರ ಹತ್ರ ಕುಂತಿದೀವಿ, ಇನ್ನೂ ಎದ್ದೋಗಿಲ್ಲ. ಮಕ್ಕಳೆಲ್ಲ ಹಾಲಿಲ್ಲ ಅದಕ್ಕಿಲ್ಲ ಅಂತ ಅಳ್ತ್ಕೊಂಡ್ ಕುಂತವೆ.
ಏನಕ್ಕ ಏನ ತಾಯಿ ಒಳ್ಳೇದಾಗತ್ ನೋಡಿ, ಒಳ್ಳೇದಾಗತ್ ಕಲವ್ರ ನೀವು ಬಂದಿರೋದು ಒಳ್ಳೇದಾಗ್ಲಿ ತಾಯಿ. ನೀವು ಇಲ್ಲಿ ನಮ್ದು ಯಾವ್ದೋ ಒಂದ್ಸಲ ಅರ್ಧ ಬರ್ಧ ಓದಿರೋ ತಿಕ್ಕಿ ಎದ್ದೋಗ ಆಚೆಗೆ ನನ್ಗೆ ಯಾವ ಯಂತ್ರನೂ ಬೇಡ ಮಂತ್ರನೂ ಬೇಡ ಅಂತ.
ಸ್ವಾಮಿ ಎಲ್ಲಾರು ಹಾಲು ತರಿಸ್ಕೊಡಿ, ಹಾಲು ತರಿಸ್ಕೊಡಿ ಸ್ವಾಮಿ, ಹಾಲು ತರಿಸ್ಕೊಡಿ ಸ್ವಾಮಿ.
ಅಲ್ಲ ಅದು ಹೇಳ್ತೀನಿ, ವ್ಯವಸ್ಥೆ ಮಾಡ್ತೀನಿ. ಶಿಷ್ಯರಿಂದ
ಓ ಸ್ವಾಮಿ,
ನಿಮ್ಗಲ್ಲಪ್ಪ, ಇಲ್ಲಿ ನಮ್ಮ ಇದರಲ್ಲಿ ಒಂದು ಎಲ್ಲರಿಗೂ ಒಂದು ಹಾಲಿನ ವ್ಯವಸ್ಥೆ, ಮಕ್ಳಿಗೆಲ್ಲ ಹಾಲಿನ ವ್ಯವಸ್ಥೆ, ಭಕ್ತಾದಿಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ಬಿಡಪ್ಪ ಒಂಚೂರು.
ಓ
ನೋಡೋಕೆ ಜಲ್ದಿ ಮಾಡ್ಬಿಡು.
ಯಾರು ನಾವ ಸ್ವಾಮಿ?
ಏನು ತಿಂತೀರಪ್ಪ ಎಲ್ಲ? ಅನ್ನ ಸಾಂಬಾರು ಮಾಡಿಸ್ಬಿಡ್ಲಾ?
ನಾವ ಸ್ವಾಮಿ?
ಅನ್ನ ಸಾಂಬಾರು ಮಾಡಿಸಿ, ಅನ್ನ ಸಾಂಬಾರು ಮಾಡಿಸಿ ಏನು
ಹ್ಞೂ, ಅನ್ನ ಸಾಂಬಾರು, ಮಕ್ಳಿಗೂ ಹಾಲು ಕೊಟ್ಬಿಡ್ರಿ ಬಾಟ್ಲಿಗೆ ಹಾಕಿ.
ನೀವು ಒಂದ್ಸಾರಿ ಬನ್ನಿ ಸ್ವಾಮಿ, ಎಂದಿ ಒಂದು ಡೇಟ್ ಮಾಡಿ.
ಸ್ವಾಮಿ.
ನೀನು ಸ್ನಾನ ಮಾಡಿ ಎರಡು ಚಂಬು
ಇಲ್ಲ, ಸ್ನಾನ ಮಾಡಲಿಲ್ಲ. ಅದೇನೋ ಇವ್ರು ಶಿಷ್ಯರು ಅವ್ರು ಯಾರೋ ಇವರು ಸ್ವಾಮಿಯರು ಮಖ ತೊಳ್ಕೊಂಬಿಟ್ಟು ಒಂದ್ ಊದ್ಗಡ್ಡೆ ಹಚ್ಚಿ ಹಳ್ಳಿ ಮಾರುತ್ತ ಅಲ್ಲಿ ಇದು ಪೂರ್ವ ದಿಕ್ಕಿಗೆ ಸ್ವಿಚ್ ಬಾ ಅಂತ ಅಂದ್ರು. ಊದ್ಗಡ್ಡೆ ತಗೊಂಡ್ ಹೋಗ್ತಾ ಇದ್ದೀನಿ ರೀ.
ಒಂದಲ್ಲ ಊದ್ಗಡ್ಡಿ ಎರಡು ಹಚ್ಬೇಕು, ಒಂದು ಯಾವತ್ತೂ ಹಚ್ಚಬಾರ್ದು.
ಏ ನಾಲ್ಕವೇ.
ನಾಲ್ಕು ಊದ್ಗಡ್ಡಿ ಎಷ್ಟೋ ಒಂದರೂ ಹಚ್ಚಬಾರ್ದು.
ಹಾ,
ಊದ್ಗಡ್ಡಿ ಹಚ್ಚಿ ಗುರುಗಳು ಇದು ಹೇಳ್ಬೇಕಾದ್ರೆ ನೀನು ಕ್ಲೀನಾಗಿ ಅದೇ ಮಾಮೂಲಿ ದರ್ಶನ ಮಾಡ್ಬೇಕಾದ್ರೆ ಧರ್ಮಸ್ಥಳ ಆ ಕಡೆ ಎಲ್ಲ ಇರ್ತೀಯಲ್ಲ,
ಹಂಗೆ ಹೋಗ್ತಾ ಇರೋದೀಗ.
ಹಂಗೋಗಿ ವಿಭೂತಿ ಗಟ್ಟಿ ತಲೆಗೆ ಹಚ್ಚಿ ಇರಬೇಕು, ಹಣೆಗೆ ಇಕ್ಕಿರ್ಬೇಕು ವಿಭೂತಿ ಗಟ್ಟಿ ಕುಂಕುಮ.
ಈ ಬುತ್ತಿ ಗಟ್ಟಿನೂ ಇದು ನಮ್ಮ ಮಂದಿಯವ್ರದ್ದು ಗಜನರ ಸ್ವಾಮಿದು ಭಂಡಾರ ಇಟ್ಕೊಂಡಿದ್ದೀನಿ.
ಇಕ್ಕೊಂಡು ಆದಮೇಲೆ ನೀನೇ ಫೋನ್ ಮಾಡು, ಸ್ವಾಮಿಗಳ ಕೈಲಿ ನಾನು ಮಾತಾಡಿಸ್ತೀನಿ.
ಆಯ್ತು ಸ್ವಾಮಿ, ಹೊರಟೆ ಈಗ ಅಲ್ಲಿ ಮನೆಗಳು ಪೂಜೆ ಮಾಡ್ತೀನಿ, ಅಲ್ಲಿ ಹಳ್ಳಿ ಮಾರ್ತಕ್ ಹೋಗ್ತಾ ಇದ್ದೀನಿ.
ಹಾಂ
ಹಳ್ಳಿ ಮಾರ್ತಕ್ ಹೋಗ್ತಾ ಇದ್ದೀನಿ ಸ್ವಾಮಿ, ಇದು ಪೂಜೆ ಊದುಗಡ್ಡಿ ಸ್ವಿಚ್ ಬರಕ್ಕೆ.
ಹಾಂ, ವಿಭೂತಿ ಗಟ್ಟಿ ಬಳ್ಕೊಂಡು ಕುಂಕುಮ ಇಕ್ಕೊಂಡು ನೀನು ಪಂಚೆ ಶೆಲ್ ಬನೀನು ಶರ್ಟೇನು ಹಾಕೊಂಡು ಹೋಗ್ಬೇಡಪ್ಪ.
ಹಣೆಗೆ ಪಂಚೆ ಉಟ್ಕೊಂಡಿದ್ದೀನಿ.
ಪೂರ್ವ ದಿಕ್ಕಿಗೆ ನಿಂತ್ಕೊಂಡು
ಓಂ ಶ್ರೀ
ಹಾ,
ಓಂ ಶ್ರೀಂ ಗುರುಭ್ಯೋ ನಮಃ, ಓಂ ಶ್ರೀಂ ಗುರುಭ್ಯೋ ನಮಃ ಅಂತ ಹೇಳು.
ಓಂ ಶ್ರೀಂ ಗುರುಭ್ರೋ, ಓಂ ಶ್ರೀ ಗುರುಭ್ರೋ, ಓಂ ಏನ್ ಸ್ವಾಮಿ?
ಓಂ ಶ್ರೀಂ ಗುರುಭ್ಯೋ ನಮಃ.
ಓಂ ಶ್ರೀಂ ಗುರುಭ್ರೋ ನಮ, ಓಂ ಶ್ರೀ ಗುರುಭ್ರೋ ನಮ. ಹಾ, ಹೇಳ್ತೀನಿ ಸ್ವಾಮಿ.
ಏ ಗುರುಭ್ಯೋ ಅಲ್ಲಪ್ಪ, ಗುರುಭ್ಯೋಂ.
ಓಂ ಮರ್ತೋಗ್ತೈತೆ. ಓಂ ಶ್ರೀ ಗುರುಭ್ರೋ, ಓಂ ಶ್ರೀ ಗುರುಭ್ರೋ ಹೇಳಿ ಇನ್ನು.
ಏ ಓಂ ಶ್ರೀಂ ಗುರುಭ್ಯೋ ನಮಃ,
ಓ ಸ್ವಾಮಿ, ಓಂ ಶ್ರೀ ಗುರು, ಓಂ ಶ್ರೀ ಗುರು, ಓಂ ಶ್ರೀ ಗುರುಭ್ರೋ, ಓಂ ಶ್ರೀ
ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಗುರುಭ್ಯೋಂ ನಮಃ.
ಓಂ ಶ್ರೀಂ
ಓಂ ಶ್ರೀಂ
ಗುರುಭ್ಯೋಂ
ಗುರುಭ್ಯೋ ನಮಃ.
ನಮಃ.
ಮುಂಚೆ ಹೆಂಗ್ ಇದು ಬಲ್ಲಿ ಏನಂತ ಹೇಳ? ಓಂ ಶ್ರೀ ಹೇಳ್ಕ ಏನ್ ಹೇಳ್ಕೊಡಿ, ಏನು ನಾನು ಗ್ಯಾಪ್ ಮರ್ತು ಬಿಡ್ತೀನಿ. ಇವ್ ನಮ್ಮ ಮಗಳಿಗೂ ಒಂದ್ಸಲ ಹೇಳ್ಕೊಡಿ ಸ್ವಾಮಿ, ಗ್ಯಾಪ್ನಿಸ್ತಾರೆ. ಓಂ
ಓಂ
ಹೇಳು ಹೇಳು.
ಓಂ
ಶ್ರೀ ಶ್ರೀಂ
ಶ್ರೀ
ಗುರುಭ್ಯೋ ನಮಃ.
ಗುರುಭ್ಯೋ ನಮಃ.
ನಿಮ್ಮ ತಂದೆಗೆ ಹೇಳ್ಕೊಡಪ್ಪ.
ಹೇಳ್ಕೊಡಿ. ಏನ್ ಸ್ವಾಮಿ?
ಓಂ ಶ್ರೀಂ ಗುರುಭ್ಯೋ ನಮಃ.
ಹಂಗನ್ನು ಹೋಗ್ಬೇಕು. ಹಾ, ಸ್ಟ್ಯಾಂಡ್ ಬಿಡು ಮಗ, ಸ್ಟ್ಯಾಂಡ್. ಓಂ ಶ್ರೀ ಗುರುಭ್ಯೋ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ, ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೋಗ್ತಾ ಇದ್ದೀನಿ ಸ್ವಾಮಿ. ಈಗ ಒಂದ್ 5 ನಿಮಿಷ ಬಿಟ್ಟು ಮಾಡ್ತೀನಿ ಸ್ವಾಮಿ.
ಹ್ಞೂ, ಆಯ್ತಪ್ಪ ಆಯ್ತಪ್ಪ.
ಓಂ.
ಸ್ವಾಮಿ ನಾವು.